ಏನಂದ್ರ ಅವರು ಇವತ್ತಿನವರೆಗೂ ಹತ್ತು ವರ್ಷದ ಹೊರ ಕಾಲಾವಧಿ ಹಿಂದಿನ ನಾಲ್ಕು ವರ್ಷ ರಾಜ್ಯದ ಕಾಲಾವಧಿಗಳು ಸುಳ್ಳನ್ನೇ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಯಾಕಂದ್ರೆ ಈ ದೇಶಕ್ಕಾಗ್ಲಿ ಈ ರಾಜ್ಯಕ್ಕಾಗ್ಲಿ ಅವ್ರ ಯಾವ್ದು ಕೊಡುಗೆಯನ್ನ ಕೊಟ್ಟಿಲ್ಲ ಅವ್ರು ನಿರ್ದಿಷ್ಟವಾಗಿ ನಾವು ಅಭಿವೃದ್ಧಿ ಮೇಲೆ ಮತವನ್ನ ಕೇಳುವಂತ ಕೆಲಸವನ್ನ ಯಾವ ಚುನಾವಣೆಯೊಳಗೂ ಮಾಡ್ತಾ ಇದ್ದಾರೆ ಅವ್ರ ಚುನಾವಣೆಯೊಳಗ ಏನ್ ಮತ ಹಾಕಿದ್ ಈ ಸದ್ಯ ಇನ್ನೊಂದು ಹೋದ್ರೆ ಅಕಸ್ಮಾತ್ ಮೋದಿ ಅವರು ಈ ಸತ್ಯ ಗೆದ್ರ ಎಲ್ಲಾ ಕಡೆನೂ ತಮ್ಮದು ದೇವಸ್ಥಾನ ಮಾಡತ್ತ ಕೋರ್ಸ್ ಈಗ ರಾಮ ಆಯ್ತು ಎಲ್ಲಾರ್ದು ಆಯ್ತು ಮೋದಿ ಅವರದ ನಂದೇ ಒಂದ್ ದೇವಸ್ಥಾನ ಮಾಡಾಕಂದ್ರೆ ಅವ್ರ ಸ್ಟೇಟ್ಮೆಂಟ್ ನಮ್ಗಿದ್ರು ದೇವ್ರೇ ಅಂತ ಕಳಿಸ್ ದೇವ್ರೇ ನನಗ ಹುಟ್ಟಿಸ್ ಅಂದ್ರೆ ಅವರು ಯಾವ ಅವರ ಸ್ಥಿತಿ ಅವ್ರ ಮನಸ್ಥಿತಿ ಯಾವ ಸ್ಥಿತಿಗೆ ಆಗಿದೆ ಅಂತಂದ್ರ ಮೋದಿ ಅವ್ರದ್ದು ಇದು ಒಂದ್ಸತಿ ಜನರು ಏನಾರ ಅವಕಾಶ ಕೊಟ್ರೆ ಪ್ರತಿಯೊಂದು ಊರಾಗ ಮೋದಿಯವ್ರ ದೇವಸ್ಥಾನ ಕಟ್ಸ್ ನಮ್ ದೇವಸ್ಥಾನ ಕಟ್ಸನ್ನ ಮನಸ್ಥಿತಿ ಒಳಗ ಆಯ್ಬಿಟ್ಟ ನಾವು ಜನಸೇವಕರು ಜನಪ್ರತಿನಿಧಿಗಳು ನಾವು ದೇವರಲ್ಲ ನಾವು ಅವ್ರ ಏನ್ ಪುರಿ ಜಗನ್ನಾಥರು ಮೋದಿಯವ್ರ ಭಕ್ತರು ಅಂತ ಅಂದ್ರೆ ದೇವರೇ ಇವ್ರ ಭಕ್ತರ ಈ ಬಿಜೆಪಿಯವರ ಜ ನಾಯಕರ ಮನಸ್ಥಿತಿ ಎಲ್ಲಿಗೆ ಹೋಗೈತಿ ಜನಪ್ರತಿನಿಧಿಗಳಂದ್ರೆ ಎಲ್ಲು ನಾವ್ ದೇವರಾಗ ಸಾಧ್ಯತೆ ಆಗುತ್ತೆ ಜನಪ್ರತಿನಿಧಿಗಳು ಅಂದ್ರೆ ಜನರು ಸೇವಕರು ಎರಡೇ ಸತಿ ಗೆದ್ದು ಹತ್ತೇ ವರ್ಷ ಪ್ರಧಾನ ಮಂತ್ರಿಯಾಗಿ ಆಗಿ ಇವ್ರ ಮನಸ್ಥಿತಿಯಾಗಿ ಬಂದಿದ್ರು ಜನರ ಸೇವಕರೇ ಅನ್ನೋ ಮಾತನ್ನ ಮಾತಾಡಿದ್ರು ವಿನಾ ನಾವು ಜನರ ಪ್ರತಿನಿಧಿಗಳು ಜನರ ಸೇವಕರೇ ನಾವು ಜನರ ಮಾತನ್ನ ಕೇಳ್ತೀವಿ ಜನರ ಮಧ್ಯ ಇರ್ತೀವಿ ಅಂತ ಹೇಳಿದಂತ ಕಾಂಗ್ರೆಸ್ ಇರುತ್ತೆ ಹತ್ತು ವರ್ಷದೊಳಗೆ ಬಿಜೆಪಿ ಮನಸ್ಥಿತಿಗಳು ಹೆಂಗಾಗಿದೆ ಅನ್ನೋ ಇವತ್ತು ಈ ದೇಶದ ಜನರು ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ ಅದಕ್ಕೆ ಎಲ್ಲಾ ಒಳಗೂ ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡ ಯಾವ ಪರಿಸ್ಥಿತಿ ಬಂತೇಳಿ ಸ್ಟೇಟ್ಮೆಂಟ್ ಸಬ್ ಕ ವಿಕಾಸ್ ಅಂತ ಇನ್ನೊಂದ್ ಕಡೆ ಹೇಳ್ತಾರ ಭಾಷಣದೊಳಗ ಇಂಟ್ರ್ಯೂ ಮಾಧ್ಯಮದೊಳಗ ಇಂಟ್ರೂದೊಳಗೆ ಹೇಳ್ತಾರ ನಾನು ಮುಸ್ಲಿಮ ಯಾವುದೇ ಸಮಾಜವನ್ನು ನಾನು ಕಡೆಗಣಿಸಂಗಿಲ್ಲ ಯಾರನ್ನೂ ನಾನು ದ್ವೇಷಿಸಂಗಿಲ್ಲ ಅಂತ ವೇದಿಕೆ ಹತ್ತಿದ್ರೆ ಹಿಂದುತ್ವದ ಬಗ್ಗೆ ಮಾತಾಡ ಮಾತಾಡ್ತಾರ ಮುಸ್ಲಿಮ್ಸ್ ಬಗ್ಗೆ ಮಾತಾಡ್ತಾರ ಅಂದ್ರೆ ಇಷ್ಟು ಕೆಳಮಟ್ಟದ ಮಾತುಗಳನ್ನ ಈ ದೇಶದ ಪ್ರಧಾನಮಂತ್ರಿಗಳು ಯಾರು ಮಾತಾಡಿದ್ದಿಲ್ಲ ಯಾವ ಪ್ರಧಾನಿ ಇವನ್ ಅಟಲ್ ಬಿಹಾರಿ ವಾಜಪೇಯಿ ಮಾತಾಡಿದ್ರು ಯಾಕೆ ವಿರೋಧ ಬಿಜೆಪಿಯವರು ವಿರೋಧ ಪಕ್ಷ ಇದ್ರು ಒಳ್ಳೆಯವ್ರನ್ನ ಅಂತ ನಾವು ಒಪ್ಲೇಬೇಕು ಒಳ್ಳೆಯ ವಾಜಪೇಯಿ ಅವರು ಆರು ವರ್ಷ ಈ ದೇಶ ಆಡಿದ್ರು ಅವರು ನಾನೇ ದೇವರು ಅಂತ ಅವರು ನನ್ಭಕ್ತಿರುವಂತ ಮತ್ತು ಯಾವ ಈ ದೇಶದ ಪ್ರಧಾನಮಂತ್ರಿಗಳು ಇಂದಿರಾ ಗಾಂಧಿ ಅಂತ ಹೇಳ್ತಾರೆ ಜವಾಹರ್ಲಾಲ್ ನೆಹರು ನಾಲ್ವತ್ತು ಯಾರು ಮನಸ್ಥಿತಿಗಳು ಮನಸ್ಥಿತಿಗಳು ಹಂಗಾಗ್ಬಿಟ್ಟಿದೆ ಇಂಥ ಮನಸ್ಥಿತಿಗಳ ಬಗ್ಗೆ ಈ ದೇಶದ ಜನರು ಒಪ್ಕೊಳ್ಳಕ್ ಸಾಧ್ಯ ಇಲ್ಲ ಬಡವರ ಬಗ್ಗೆ ಚಿಂತನೆ ಮಾಡೋದ್ರ ಬಗ್ಗೆ ಇಸೇತೆ ಉಪಮಣ ಉಪರಣ ಅಂತ ಈ ದೇಶದ ಜೇಂದು ಊರು ನಾವೇ ದೇವರು ನಾವೇ ನಮ್ಮನ್ನೇ ದೇವರು ಕಳೆಸಿದರೆ ಪುರಿ ಜಗನ್ನಾಥನು ಈತನ ಮೋದಿವರ ಭಕ್ತ ಅನ್ನ ಮಾತಿದೆಯಲ್ಲ ಇದು ಅಹಂಕಾರದ ಕೊನೆ ಮೆಟ್ಟಲು ಅಂತ ನಾನು ಅನ್ಕತ್ತಿದೀನಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ